ಅಲ್ಲ, ಇದು ಯಾಕೆ ಬಟ್ಟೆ ಉರ್ಸಿ ನೀನು? ನಿಮ್ಮ ಅಪ್ಪ ನೋಡ್ರೆ ಕೆಲ್ಸಕ್ಕೆ ಹೋಗದೆ, ನೀನ್ ನೋಡ್ರೆ ಬಟ್ಟೆ ಉರ್ಸ್ತಾ ಕೂತಿದ್ಯಲ್ಲ. ಲಾಲಿ, ಸುಮ್ಮನಿರಪ್ಪ. ಅದೇ ಯಾಕಂಗೆ ಅಳ್ತಾ ಇದ್ದೆ ನೀನು? ಸುಮ್ಮನಿರು. ನಾನು ಏನು ಕೆಲಸ ಮಾಡ್ಬೇಡ್ದ? ಕೆಲಸ ನೋಡ್ರೆ ಏನು ಮಾಡಿಲ್ಲ. ನಿಮ್ಮ ಮನೆಯೆಲ್ಲ ಹಂಗೆ ಎಂಟ್ಕ ಬಿದ್ದದೆ, ನೀನು ನೋಡಿದ್ರೆ ಕೈನು ಬಿಡ್ತಾ ಇಲ್ವಲ್ಲ. ಯಾಕೆ ಹಿಂಗೆ ಆಡ್ತಿದ್ದೆ ನೀನು? ಸುಮ್ಮನಿರು ಲಾಲಿ, ಲಾಲಿ ಕಂದಮ್ಮ, ಸುಮ್ಮನಿರವ. ಊರಲ್ಲಿದ್ದಾಗ ನಂಗೆ ಏನು ಗೊತ್ತೇ ಆಗ್ಲಿಲ್ಲ. ಯಾವ ಹೋಗಿ ಹೋಗಿ ನೋಡ್ಕೊಳ್ಳೋರು. ಈಗ ಕೆಲಸ ಬೇರೆ ಮಾಡಬೇಕು. ಇನ್ನುವೇ ನಾಷ್ಟ ಗೀಷ್ಟ ಏನು ಮಾಡಿಲ್ಲ. ಇವ್ರು ನೋಡ್ರೆ ಕೈನೇ ಬಿಡ್ತಾ ಇಲ್ಲ. ಏನು ಮಾಡೋಣ? ಮನೆ ಕಂಡ್ರೊಳಗೆ ಆಮೇಲೆ ಅಡ್ಗೆ ಏನಾದ್ರು ಮಾಡ್ಕೋಬೋದು. ಇವ್ನು ನೋಡ್ರೆ ಹಿಂಗೆ ಹೇಳ್ತಾ ಕೂತಾನೆ. ಲೋ ಬೈರ, ಸುಮ್ಮನಿರು. ಅದೇ ಯಾಕೆ ತಂಗ ಅಳ್ತಾ ಇದ್ದೀನಿ ನೀನು? ಸುಮ್ಮನಿರು. ನಿಮ್ಮ ಅಪ್ಪ ಕೆಲ್ಸಕ್ಕೆ ಹೋಗಿಲ್ವಾ? ಪಾಪ, ನಿಮ್ಮ ಅಪ್ಪನಿಗೂ ಏನು ಮಾಡ್ಕೊಡ್ನಿಲ್ಲ. ಅಲ್ಲಯ್ಯ, ಎಲ್ಲರೂ ತಿನ್ಕಡೆ ಅಂತ ಹೇಳ್ದೆ, ನೀನು ನೋಡ್ರೆ ಹಿಂಗೆ ಆಡ್ತಿದ್ದಿ. ಓ, ನಿಮ್ಮ ಅಮ್ಮ ಬಂದ್ರೆ ಬೊಯ್ಯಕ್ಕಿಲ್ವಾ? ಇರು, ಏನಾದ್ರು ಅಡ್ಗೆ ಮಾಡಕ್ಕಾಯ್ತದೆ. ಇಷ್ಟೊತ್ತಾಗದೆ ನೀನು ನೋಡಿದ್ರೆ ಹಂಗೆ ನಿಂತಿದೆಯಲ್ಲ ನೀನು, ಹರ್ಚ್ಕೊಂಡು ಕಿರ್ಚ್ಕೊಂಡು. ಸುಮ್ಮನೆ ಆಗದ ಅಂತಂದೀಯ ನೀನಾರ್ವೆ? ಇಲ್ಲ ಇಲ್ಲ, ಏನು ಅನ್ನಕ್ಕಿಲ್ಲ ಅಂತ ತಕೋ ನೀನು. ಸುಮ್ಮನಿರಪ್ಪ. ಲೋ ಬೈರು, ಸುಮ್ಮನಿರು. ಎಲ್ಲೋ ಮಗಿಗೆ ಜಾಗ ಅಡ್ಜಸ್ಟ್ ಆಗಿಲ್ಲ ಅನ್ನಗದೆ. ಅದಕ್ಕೆ ಹೇಳ್ತಾವನೆ ಬಂದಾಗ್ಲಿಂದ ಒಂದೇ ಸಮನೆ. ರಾತ್ರಿ ಅಂತೂ ನಿದ್ದೆ ಸರಿಯಾಗಿ ನಿದ್ದೆ ಮಾಡೋಕ್ಕಿಲ್ಲ, ಏನೂ ಇಲ್ಲ. ಅಲ್ಲೇ ಹೊಂದ್ಕೊಬಿಟ್ಟವನಲ್ಲ. ಇಲ್ಲಿ ಏನೋ ಜಾಗ ಏನೋ ಹೊಂದಾಣಿಕೆ ಐತಲ್ವನೋ. ಏನು ಮಾಡೋಣ? ಹೆಂಗೆ ಸಮಾಧಾನ ಮಾಡೋಣ ಇವನ್ನ? ಇನ್ನು ನವೀನನ್ನ ಕೆಲ್ಸಕ್ಕೆ ಹೋಗ್ಬಿಟ್ಟು ಹಟ್ಟಿಲೆ ಇರುವಂತ ಇರ್ಸ್ಕೊಳಕ್ಕಾಗದ. ಒಬ್ಳಿಗೆ ಭಾರಿ ಹಿಂಸೆ ಆಯ್ತಾ ಕೂತದೆ. ಮನೆ ಕೆಲಸ ಮಾಡ್ಕೊಂಡು ಇವನ್ನ ನೋಡ್ಕೊಂಡು ನೋಡ್ಕೊಳ್ಳೋದೇ ದೊಡ್ಡ ಕಷ್ಟ ಆಗ್ಬಿಟ್ಟದೆ. ಮನೆ ಕೆಲಸ ಇರಲಿ ಮಾಡ್ಕೋಬೋದು, ಅದು ಇವ್ನು ನೋಡ್ಕೊಳ್ಳೋದೇ ದೊಡ್ಡ ಹಿಂಸೆ ಆಗ್ಬಿಟ್ಟದೆ. ಥು. ಹೂವು ಬಡ್ಕತು. ಇನ್ನೊಂದು ಎರಡು ತಿಂಗಳು ಇರು, ಇನ್ನೊಂದು ಎರಡು ಮೂರು ತಿಂಗಳು ಹೆಂಗೋ ಹೊಸಿಯ ತ್ಯಾವ್ಗಿವಂಗೆ ಆಯ್ತಾನೆ, ಅಜ್ಜಿ ಹಾಕಂಗೆ ಆಯ್ತಾನೆ, ಆಮೇಲೆ ಹೋಗುವೆ ಅಂತ ನಾನೇ ಕೇಳಲಿಲ್ಲ. ಬಂದ್ಬಿಟ್ಟೆ ನವೀನ ಹೇಳ್ತಾನೆ ಅಂತ. ಇಲ್ಲಿ ಭಾರಿ ಹಿಂಸೆ ಕೊಡ್ತಾ ಕೂತದೆ ಮಗವ. ಮಗ ಬೇರೆ ಇಲ್ಲಿ ಭಾರಿ ಹಿಂಸೆ ಕೊಡ್ತಾವನೆ. ಎತ್ತಕ್ಕೆ ಮಾಡೋಕ್ಕೂ ಇಲ್ಲ, ಏನೂ ಇಲ್ಲ. ಲಾಲಿ ಲಾಲಿ ನನ್ನವನ ದೂರಿ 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 ನನ್ನವನ ದೂರಿ ಜಕಲ ದೂರಿ ನನ್ನವನ ದೂರಿ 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 ಕಂದು. ಅಲ್ಲ, ಯಾಕೆ ಹಿಂಗೆ ಚೆಂಡು ಹಿಡಿತಾ ಕೂತಿದ್ದ ನೀನು? ಯಾತಕ್ಕೆ ಹಿಂಗೆ ಚೆಂಡು ಹಿಡಿತಾ ಕೂತಿದ್ದನು? ಹೋಗ್ಲಿ, ಒಂದು ಎಳಿನಾರು ತೆಗಿಬೇಕಾಯ್ತು. ಅಮ್ಮನಾಗೂ ಹಾಡು ಹೇಳಕ್ ಬರಕಿಲ್ಲ. ನಾನು ಹಾಡು ಹೇಳಿದ್ರೆ ಏನಾರು ಜೋಗುಳು ಆಡಿದ್ರೆ ಕಿಟ್ಟು ಅಂತ ಇನ್ನೂ ಇರ್ಬಾರ್ದಂಗೆ ಕಿರ್ಚ್ಕತ್ತಾನೆ. ಸುಮ್ಮನಿರು, ಸುಮ್ಮನಿರವ್ವ, ಸುಮ್ಮನಿರು. ಕಿವಿ ಏನ್ ಚಿಟ್ಟ ಅಂತ ಕೂತದಲ್ಲ, ಮೊದಲು ಬಾಯಿ ಮುಚ್ಚಿಸುವದ್ದ. ರಾತ್ರಿ ಎಲ್ಲ ನಿದ್ದೆ ಕೊಡಕ್ಕಿಲ್ಲ, ಏನೂ ಇಲ್ಲ. ಎಲ್ಲಿಗೆ ಹೋಗ್ಬೇಕು ನಾವು? ಒತ್ತರಾಗೂ ನೆಮ್ಮದಿಲ್ಲ, ರಾತ್ರಿ ಹೊತ್ಕು ನೆಮ್ಮದಿಲ್ಲ. ಒಟ್ಟಿಗೆ ಮಾಡಿದಿ ನೀನು? ಮತ್ತೆ ಇನ್ನೂ ಏನು ಮಾಡಿಲ್ಲ, ಈಗ ಮಾಡ್ತೀನಿ. ಮುಗಿನ ಮನ್ಗಿಸ್ಬಿಟ್ಟು. ಅದೇ ಯಾವಾಗ ಮನಿ ಕಳದು? ನೀನ್ ಯಾವಾಗ ಹೋಗಿ ಮಾಡೋದು? ಸಾಯಿಸ್ಬಿಟ್ಟಿ. ಒಂಬತ್ತು ಗಂಟೆ ಆಯ್ತು, ಇನ್ಯಾವಾಗ ಮಾಡೋದು ನೀನು? ಹೊಟ್ಟಿ ಎಲ್ಲ ನೋಡ್ರೆ ಅಂಟ್ಕ ಕೂತದೆ. ಏ, ಏನು ನಿಮ್ಮ ಅಪ್ಪನೆಟ್ಟೆಲ್ಲ ಕೂತ್ಕೊತಿದ್ದಾರ, ಕುತ್ಕೊಳಕದ? ಹೋಗಿ ಎದ್ ಮಾಡಿ ನಡಿ. ಎದ್ದಿ ಪಟ ಪಟ್ನೆ ತಟ್ಟ ತಟ್ಟನೆ ಗಂಡನ್ಗೆ ಏನಾದ್ರು ಅಡ್ಗೆ ಗಿಡ್ಗೆ ಮಾಡ್ಕೊಡೋದಾದ್ರೆ ಹಂಗೆ ಕಳ್ಸವಳೆ.
ಚಂದಾಗದವಳೆಯ ನಿನ್ನ ನಾಟಕವಳೆಯ. ನಿಮ್ಮ ಅಪ್ಪನ ಮನೇಲಿ ನೀನು ಹೆಂಗಾರು ಬಿಡು ಇರು, ನಿನ್ನ ಯಾವಳು ಕೇಳವಳಿಲ್ಲ ಮುಟ್ಟವಳಿಲ್ಲ. ಗಂಡನ ಮನೆಗೆ ಬಂದ್ಮೇಲೆ ಹೆಂಗೆ ಮುರುವದಿಯಿಂದ ಮಾಡ್ಕೋಬೇಕು ಹಂಗೆ ಮಾಡ್ಕೊಂಡು ಹೋಗು ನೀನು. ಇಲ್ಲಾಂದ್ರೆ ಸುಮ್ಮನೆ ಏನನ್ನ ಕೆಟ್ಟವಳು ಮಾಡ್ಬೇಡ ನೀನು. ನಾನೆಲ್ಲ ತಳು ಮಾಡ್ಗಿಡಿದ್ದಾಳೇನೋ ಅಂತಂದ್ರೆ ಕ್ವಾಡೆಗೋರೆ ಎಲ್ಲ ಅವಳ ಖಾಲಿ ಬೋಸಿಗಳೇ ಕೂತವೆ. ಏನು ಸಿಂಕಲ್ ನೋಡ್ರೆ ಪಾತ್ರೆ ಮೂರು ಗಾಡಿ ಅವೆ, ಮನೆ ನೋಡ್ರೆ ಅಂಟ್ಕ ಕೂತದೆ. ನೆಟ್ಟಗ್ ಬಾಕ್ಲಿಗೆ ನೀರ್ ಹಾಕಿಲ್ಲ, ನೆಟ್ಕೊಂಡ್ ರಂಗೋಲಿ ಬಿಟ್ಟಿಲ್ಲ, ಏನೂ ಇಲ್ಲ. ಓ ಸೀಮ್ಗಿಲ್ದರ ಮಗ ಹೆಟ್ಬಿಟ್ಟವಳೆ, ಸೀಮ್ಗಿಲ್ದರ ಮಗುವ. ಅಲ್ಲ ಕಣತ್ತೆ, ಇದು ಯಾಕೆ ಹಿಂಗೆ ಮಾಡಿರಿ ನೀವು? ಏ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಿ. ಅಲ್ಲ ಈ ಮಗ ಇವನು ಕೈನೇ ಬಿಡ್ತಾ ಇಲ್ಲ, ನೀವು ನೋಡಿದ್ರೆ ಹಿಂಗೆ ಅಂತ ಹೇಳ್ತೀರಲ್ಲ. ಹಿರಿ ಮನೆಗೆ ಸುಟ್ಟು ಬಂದು ಮಾಡ್ಕೊಟ್ಟಾನಂತೆ. ಹಾಂ, ಇಲ್ಲಾಂದರೆ ಬೇಕಾದ್ರೆ ಓಟ್ಕಿಟ್ಲ ಏನಾದ್ರು ತರಿಸ್ಕೊಟ್ಟಾನಂತೆ. ಹೋಟ್ಲುಟ್ವಾ ಏನು ತರ್ಸ್ಕೊಂಡು ನಿಗ್ರಕೊಬಿಡು, ತಿಂದ್ಬಿಟ್ಟು ಅದು ಇದು ಬರ್ಸ್ಕೊಂಡು ಗ್ಯಾಸ್ ಗೀಸ್ ಬರ್ಸ್ಕೊಂಡು ನಿಗ್ರು ಹೋಗ್ಬಿಡು ಒಂದೇ ಸಲ ಅಂತ. ಮಾಡಕ್ಕಾದ್ರೆ ಮಾಡ್ತೀನಿ ಏನು, ಇಲ್ಲಾಂದ್ರೆ ಅದು ಇದು ಸುತ್ತಿ ಬಳಸಿ ಮಾಡಕ್ ಮಾತಾಡಕ್ ಹೋಗ್ಬೇಡ ನೀನು. ಏನು ಇವಳನ್ನ ಏನು ಚಿನ್ನ ಮಾಡ್ಕೊಡು ಅಂದ್ರೇನೋ ಈ ಪಾಟಿ ಇಟ್ಟು ಮಾಡಕ್ಕಾಕಿಲ್ಲ. ಏನು ಇವಳನ್ನ ಕೂಲಿಗೆ ಹೋಗಿ ಕಂಬ್ಳಕ್ಕೆ ಹೋಗಿ ಗೇಕ ಬಂದು ಕೊಡು ಅಂತ ಇದಾರ. ಎದ್ದ ತಕ್ಷಣ ಎದ್ದ ತಕ್ಷಣನೂ ಇಲ್ಲ, ಒಂಬತ್ತು ಗಂಟೆ ಆಗದೆ ಏನಾದ್ರು ಒಟ್ಟಿಗೆ ಮಾಡ್ಕೊಡೋದ ಅನ್ನೋದು ಇಲ್ಲ, ಏನೂ ಇಲ್ಲ. ಕೂತವಳೆ ಅಲ್ಲಿ ಮೋಗ್ಬ ಹಿಡ್ಕೊಂಡು ಸತೋಗ್ಬಿಡ್ಬೇಕು. ಹೊಟ್ಟಿಲಿದವರೆಲ್ಲ ಹಸ್ಕ ಹಸ್ಕೊಂಡು ಮಾಡ್ಕೊ ತಿನ್ನಕ್ಕೆ ಏನೂ ಇಲ್ವಲ್ಲ. ಅದಕ್ಕೆ ಐಕ್ಳು ಮಕ್ಳು ಕಟ್ಕೊಂಡು ಅಡುಗೆ ಮಾಡವ್ರಿಲ್ಲ, ಒಕ್ತನ ಮುಟ್ಟವ್ರ ಇಲ್ಲ. ಏನಾರು ಅಂದ್ರೆ ಬಂದ್ಬಿಡ್ತಾನೆ ನವೀನ, ಏ ಹಂಗೆ ಕಣವ ಹಿಂಗೆ ಕಣವ ಅನ್ಕೊಂಡು. ಸುಮ್ಮನೆ ಎದ್ ಮಾಡಿ ನಡಿ ನೀನು, ಜಾಸ್ತಿಯಾ ಸುಮ್ಮನೆ ಇಲ್ಲೇ ಕಾಯ್ಕ ಕುಯ್ಕ ಕುತ್ಕೋಬೇಡ ನೀನು. ನನಗೂ ಸಾಕಾಯ್ತದೆ ಹೇಳಿ ಹೇಳಿ. ಏನು ಸತ್ಕಿ ತಗ್ಬಿಡನೆ ನಾನು, ಇವ್ರಿಗೆ ಸರಿ ಆಯ್ತದೆ, ಸತ್ ಬಿಟ್ರೆ ಅಮ್ಮಗೆ ಎಲ್ಲ ಸರಿಯಾಗೋಯ್ತದೆ ಇವ್ರಿಗೆ. ಅಲ್ಲ ಕಣತ್ತೆ, ಯಾಕೆ ಹಿಂಗೆ ಮಾತಾಡ್ತಿದ್ದೀರಿ ನೀವು? ಮಾಡ್ಕೊಟ್ಟಂತ ಆಳಿ. ಅಲ್ಲ, ನೀವು ಹತ್ತು ಗಂಟೆಗೆ ತಾನೇ ಊಟ ಮಾಡ್ತಿದ್ದು, ಇಷ್ಟು ಜಲ್ದಿ ಊಟ ಮಾಡ್ತಿದ್ರ ನೀವು? ಆಮೇಲೆ ಮಾಡ್ಕೊಟ್ಟಂತ ಆಳಿ ಎಷ್ಟೊತ್ತು? ಏನು ಬೇಕು ಹೇಳಿ ಮಾಡ್ಕೊಡ್ತೀನಿ. ಎದ್ ನಡಿ, ಜೀವ ಉಳಿಸ್ಕೊಳಕ್ಕೆ ಏನೋ ಒಂದು ಮಾಡು. ಕತೆ ಪುರಾಣ ಹೊಡ್ಕ ಕೂತಾವಳೆ ಅಲ್ಲಿ, ಕತೆ ಪುರಾಣ ಬಾ. ಓಹ್, ಸಿಕ್ಕಿದ್ದೆ ಒಂದು ಕಾರಣ, ಸಿಕ್ಕಿದ್ದೆ ಒಂದು ಚಾನ್ಸು, ಕಾರಣ ಹೇಳ್ಕ ಕೂತ್ಕೊಬಿಡದ ಅಂತ. ಮನ್ಗಿರೋ ಹತ್ರ ಎದ್ ಮಾಡ್ಕೋಬೇಕು. ಏನ್ ಮಗ ನಾಲ್ಕು ಗಂಟೆ ರಾತ್ರಿಗೆ ಹೆದ್ಬಿಟ್ಟನ ನಿನ್ ಮಗ? ಆ ಏನ್ ಮಾಡ್ತಿದ್ದೆ? ಹೇಳದೆ ಮಗ ಏಳು ಗಂಟೆ ಆಯ್ತದೆ, ಅಲ್ಲಿ ಗಂಟೆ ಏನ್ ಮಾಡ್ತಿದ್ದೆ? ಏನ್ ದನ ಗೊರ್ಕ ಹೊಡೆಂಗ್ ಗೊರ್ಕ ಹೊರ್ಕ ಬಿದ್ದಿದೇನೋ? ಎದ್ದು ಕೆಲಸ ಮಾಡದಂದನೇ ತಾನು ನಿದ್ದೆ ಮಾಡಿ ಸೋಕಿ ಮಾಡಿ ಮಟ್ಟಿ ಅದಾಗಕ್ಕೆ ಗೊತ್ತಾಯ್ತದೆ ಅಂತ. ನಮ್ಗೆಲ್ಲ ಯಾವಾಗ ಎದ್ದು ಅಡ್ಗಿಡ್ಗೆ ಮಾಡ್ಕೊಟ್ಟಿ? ಅಪ್ಪನ ಮನೇಲಿ ಹೆಂಗಿರುವೆ, ಒಂಬತ್ತು ಗಂಟೆ ಗಂಟೆ ಹನ್ನೆರಡು ಗಂಟೆ ಗಂಟೆ ಮಧ್ಯಾಹ್ನ ಮನೆ ಕಡೆ ಅಭ್ಯಾಸ. ಅದೇ ಮೈ ಕೇಳ್ತದೆ, ಇನ್ನೇನ್ ಮಾಡೋದು? ಕಳ್ಮೈ ಅದನ್ನೇ ಕೇಳ್ತದೆ. ಅದ್ ಕೇಳಿದ್ರೆ ಇಲ್ಲಿ ಐಕಿಲ್ಲ ಕಣವ, ಗಂಡನ ಮನೇಲಿ ಹೆಂಗಿರ್ಬೇಕು ಹಂಗಿರ್ಬೇಕು. ಮೊದಲು ನೆಟ್ವಾಗ ನೇರ್ವಾಗ ಕಲಿ ನೀನು. ಏನು ಮಗಿನ ಮೊದ್ಲಿಗೆ ಹಾಕೊಂಬಿಟ್ರೆ ಏನೂ ಇಲ್ಲ. ಬಂದಾಗ್ಲಿಂದ ನೋಡ್ತಾವನಿ ಕೆಲಸ ಆಗ್ತಾನ ನೆಟ್ಟು ಮಾಡ್ತಾ ಇಲ್ಲ, ಏನೂ ಇಲ್ಲ. ಏನು ಮಗಿನ ತೊಟ್ಲಿಗೆ ಹಾಕ ಇಲ್ಲಿಗೆ ತೊಡೆ ಮೇಲೆ ಹಾಕಬಿಡೋದು, ಏನು ಕುತ್ಕೊಬಿಡೋದು. ಇಲ್ಲಾಂದ್ರೆ ಮಗಿನ ತೊಡೆ ಮೇಲೆ ಹಾಕೊಳ್ಳೋದು, ಫೋನ್ ಹಿಡ್ಕೊ ಕುತ್ಕೊಬಿಡೋದು. ಇನ್ನೇನು ಕೆಲಸ ಇಲ್ಲ, ಟಿವಿ ಹಾಕ ಕುತ್ಕೊಬಿಡೋದು. ಏ ಟಿವಿ ಹಾಕ ಕುತ್ಕೊಳಕ್ಕೆ ಮುಗ ಹಳಕಿಲ್ಲ, ಫೋನ್ ನೋಡಕ್ಕೆ ಮುಗ ಹಳಕಿಲ್ಲ, ಕೆಲಸ ಕಮ್ಮಿ ಮಾಡಕ್ಕೆ ಮುಗ ಹಳ್ತದೆ ಅಲ್ವಾ? ಓ ಕಳ್ಳಾಟ ಒಳೆಯ ಅಚ್ಚುಕಟ್ಟಾಗಿ ಚಂದಾಗಿ ಆಡ್ತಿದ್ರಿ ಕಂತ ಕಡೆ ಎಲ್ಲವ. ಕಳ್ಳಾಟವ ಚೆನ್ನಾಗಿ ಆಡ್ತಿದ್ರಿ. ನಿಮ್ ತಲೆ ಕಲ್ತ್ಕೋಬೇಕಂದ್ರವ ಆಡಕ್ಕೆ, ನಿಮ್ ತಲೆ ಕಲ್ತ್ಕೋಬೇಕು. ಮರುಬದಿಯಿಂದ ಈಗ ಬಂದು ಅಡುಗೆ ಮಾಡಿದ್ರೆ ಸರಿ ಆಯ್ತು. ಅಲ್ಲ ಕಣತ್ತೆ, ಮಗ ನೋಡಿದ್ರೆ ಹೊಡ್ತಾವನೆ ಕಡೆ ಮನ್ಗಿಸ್ಬಿಟ್ಟು ಬರ್ತೀನಿ. ಈಗಲೇ ಬನ್ನಿ ಅಂದ್ರೆ ಒಂದು ಕೈಲಿ ಕೆಲಸ ಮಾಡೋಕ್ಕಾಗುತ್ತೆ. ಇರಿ, ತಟ್ಟೆ ಮನ್ಗಿಸ್ಬಿಟ್ಟು ಬರ್ತೀನಿ.
ತಗೊಳ್ಳಿ ಮಗಿನಾರು ಏನು ನೋಡ್ಕೊತೀರಿ, ನಾನು ಅಡುಗೆ ಮಾಡಿ ಬರ್ತೀನಿ. ನೀವು ನೋಡಿದ್ರೆ ಆಯ್ತಾಗ ಮಗಿನೂ ನೋಡ್ಕೊಳಕಿಲ್ಲ, ಮಗಿನೂ ಒಂದೇ ಎಲ್ಲಿ ಬಿಟ್ಟು ಹೋಗನೆ. ಮತ್ತೆ ಯಾವಕಪ್ಪ ಹೊರಗಡೆ ಹತ್ಕಿತ್ತಾಗಿತ್ತಾಗ ಹೋಗಿ ಇಲ್ಲ ಚೇರ್ಗಿರ ತಲೆಗೆಲ್ಲ ಹೊಡ್ಸ್ಕೊಂಡಿಲ್ಲ ಬಿದ್ದಿಗಿದ್ಬಿಟ್ರೆ ಏನು ಮಾಡೋದು? ಆಮೇಲೆ ನಿಂತ್ಕೊಳಕ್ ಬೇರೆ ಏನಾರು ಹಿಡ್ಕೊಂಡು ನಿಂತ್ಕೊಳಕ್ ಬೇರೆ ಎದ್ದೇಳಕ್ ಬೇರೆ ನೋಡ್ತಾನೆ. ಆಮೇಲೆ ಏನಾದ್ರು ಬಿದ್ದಿಗಿದ್ಬಿಟ್ರೆ ಏನು ಮಾಡೋದು? ನಮ್ಮ ಕಾಲದಲ್ಲೆಲ್ಲವ ನಾವು ಐಕ್ಳು ಬಿಟ್ಬಿಟ್ಟು ಜೀತ ಮಾಡ್ತಾನೆ ಇದ್ದಿದ್ದಿಲ್ಲ, ಕೂಲಿ ಕಂಬಳ ಮಾಡ್ತಿದ್ದಿಲ್ಲ, ನಾವು ಎಲ್ಲಿಗೆ ಹೋಯ್ತಿದ್ದಿಲ್ಲ. ಏನು ಸೀಮ್ಗಿಲ್ದರ ಮಗ ಸಾಕ್ತಿದ್ರಿ, ಸೀಮ್ಗಿಲ್ದರ ಮಗು ಬಾ ಎದ್ ಮಾಡಿ ನಡಿ ಕೂಸ ಆಡಕ್ ಬಿಟ್ಬಿಟ್ಟು. ನನ್ಗೇನು ಕೆಲಸ ಇಲ್ವಾ? ನಿನ್ನ ನಿನ್ನ ಮಗಿನೇ ನೋಡ್ತಾ ಕೂತ್ಕೊಳ್ಳೋಣ? ಹಣೆ ಬರ ಬಂದದೆ ನನಗೆ, ಹಣೆ ಬರ ಎದ್ ನಡಿ. ಇವ್ರು ಹಿಟ್ಟು ಸೊಪ್ಪು ಕೊಡ್ತಾರೆ ಅಂತ ಇವ್ರನ್ನ ನಚ್ಕೊಬಿಟ್ರೆ ನೆಟ್ಗೆ ಸಿವನ್ ಪಾದ ಸೇರ್ಕೊಬಿಡದೆ ನಾವು ಸಿವನ್ ಪಾದ ಬಾ ನೋಡ್ತೀನಿ. ಹಾಂ ಅಂತ ಅವಳು ಹೊಟ್ಟೆ ಎಸ್ತಿ ಸಂಕಟ ಆಯ್ತದೆ. ರಾತ್ರಿನೂ ಹೊಟ್ಟೆಗುಂಡಿಲ್ಲ. ಏನಾರು ಒತ್ತರ್ನಾಗೆ ಹೆಜ್ಜೆ ಮಾಡ್ಕೊಡದ ಅಂದಾನೆ ಯಾ ಕೂತಾವಳೆ ಕೂತ್ಕತ್ತ ಏನಾರು ತಿಂದಿರ್ಬೇಕು ಎತ್ತ ತಕ್ಷಣ ಬಾ ಒಳೊಳಗೆ ತನ್ನ ದೋಳು ತುಂಬದಲ್ಲ, ಗಂಡನ ಕೆಲ್ಸಕ್ಕೆ ಹೋಗವನೆ, ಮಗಿನ ದೋಳು ತುಂಬಿಸ್ಕೊಂಡವಳಲ್ಲ, ಏನೋ ಇಟ್ಟಿರೋರ್ದು ಹೆಂಗೆ ಏನಾದದು? ಅವ್ರ ದೋಳು ತುಂಬಿದ್ರೆ ಸಾಕು, ನಾವೆಲ್ಲ ಎಲ್ಲಿ ಗ್ಯಾಪ್ನ ಬಂದವು ಇಷ್ಟೊತ್ತಾಗದೆ. ಈಗ ಏನ್ ಮಾಡಣೆ ಅಂತ ಕೇಳ್ತಾ ಇವಳು ಮಾಡಿ ಇವಳು ಕೊಟ್ಟಿನ ತಿನ್ನದೆ ಅವಾಗ ಅಲ್ಲಿಗಟ್ಟ ಶಿವನ್ ಪಾದ ನಾನೇ ಸೇರ್ಕೊಂಡಿರ್ತೀನಲ್ಲ. ಅಲ್ಲ ಇವ್ರೇನಕ್ಕೆ ಹಿಂಗೆ ಆಡೋರು? ಇತ ಮಗಿನೂ ನೋಡ್ಕೊಳಕ್ಕಾಗಿಲ್ಲ, ಇಲ್ಲ ಮನಗಿಸ್ಬಿಟ್ಟು ಬರ್ತೀನಿ ಇರತ್ತೆ ಅಂದ್ರು ಕೇಳಕ್ಕಿಲ್ಲ. ಇದು ಯಾತಕ್ಕೆ ಹಿಂಗೆ ಆಡೋರು? ಥೂ, ನನಗಂತೂ ಸಾಕು ಸಾಕಾಗಿ ಹೋಯ್ತದೆ. ನವೀನ ಬೇರೆಯ ಕೆಲ್ಸಕ್ಕೆ ಹೋಗವನೆ, ನಾನು ಅದು ಇದು ಅಂದರೆ ಇಲ್ಲಿ ಅವ್ನು ಬೇಜಾರು ಮಾಡ್ಕೊತಾನೆ. ಬ ಇಲ್ಲಾಂದರೆ ಬಂದ ತಕ್ಷಣ ಜಗಳಕ್ಕೆ ಯಾವ್ದು ಅಂತ ಆಡ್ಕೊಳಕ್ಕಿಲ್ವ ನನ್ನ? ಯಾರು ನೋಡಿದ್ರು ಆಡ್ಕೊಳಕ್ಕಿಲ್ವ, ಬಂದ ತಕ್ಷಣ ಜಗಳಕ್ಕಿರ್ತಾ ಕೂತವಳೆ ಅಂತ. ಥೂ, ಎತ್ತಾಗಂತ ಹೊಡೆದಾಡ್ ಸಾಯನೆ. ಏನು ಬೇಕು ಬೇಕು ಅಂತ ಏನು ಕೂತಿದ್ದಾನ? ನಿಮ್ಮ ಹೋಗ ನೋಡಿದ್ರೆ ಹೊಟ್ಟೆ ಉಸ್ತಾನೆ, ಎರಡು ಚಂಡಿನೇ ಬಿಟ್ಟಿಲ್ಲ. ಆಯ್ತು, ಅಮ್ಮ ಹೇಳಿದ ಮಾತು ಕೇಳಬೇಕಾಯ್ತು ನಾನು. ಸುಮ್ಮನೆ ಅದೇ ನಾವು ಮಾಡಿದ್ದ ನಾವೇ ಅನ್ಭವಿಸ್ಬೇಕು ತಿನ್ನಬೇಕು ಅಂತಾರಲ್ಲ, ಹೇಳ್ದವ್ರ ಮಾತು ಕೇಳಲಿಲ್ಲ ಅಂದರೆ ಏನು ಅನ್ಭವಿಸೋರು ನಾವೇ ಅಂತ. ನನಗೆ ಇನ್ನೊಂದು ಮೂರು ತಿಂಗಳು ಇದ್ಬಿಟ್ಟಿದ್ರೆ ಏನಾಯ್ತಿತ್ತು? ನಾನು ಮಗಿಗೆ ಒಂದು ವರ್ಷ ಆದ್ಮೇಲೆ ಕರ್ಕೊಬಂದಿದ್ರು ಆಯ್ತಿತ್ತು. ಈಗ ಬೇರೆ ಬಂದ್ಬಿಟ್ಟು ಇಲ್ಲಿ ಸಂಕಟ ಪಡ್ತಾ ಕೂತೀನಿ ನಾನು. ಇವ್ ನೋಡ್ರೆ ಹೇಳೋದು ತಿಳಿಸ್ತಾರ ಮಗ, ಅತ್ತೆ ನೋಡ್ರೆ ಬಾಯಿ ಬಂದಂಗೆ ಹೋಯ್ತದೆ. ನವೀನನ್ನ ಏನಂತ ನಿಷ್ಠುರ ಮಾಡನೆ ನಾನು? ಅವನು ನೋಡಿದ್ರೆ ಅವನ ಕಷ್ಟ ಅವನಿಗೆ. ಗೇಕ ಬಂದ್ಬಿಟ್ಟು ಒತ್ತರಾಗ ಎದ್ದ ತಕ್ಷಣ ಆರು ಗಂಟೆಗೆ ಹೋಯ್ತಾನೆ. ಇನ್ನು ಬರೋದು ನೋಡಿದ್ರೆ ಎಂಟು ಗಂಟೆ ಒಂಬತ್ತು ಗಂಟೆ, ಒಂದೊಂದು ದಿವಸ ಹತ್ತು ಹನ್ನೆರಡು ಗಂಟೆ ಆಯ್ತದೆ. ಅವನೇನು ಹೊಟ್ಟೆ ಉಡ್ಸಕತ್ತ ನಾನು? ಅಲ್ಲೇ ಸಂಕಟಕ್ಕೆ ಬಂದಿರ್ತಾನೆ. ಇನ್ನು ಅವ್ರಿಗೆ ಎಷ್ಟು ಮನಿಗಳನ್ನೇ ಎಷ್ಟೊತ್ತು ಮನಿಗಳನ್ನೇ ನನಗೆ ಆಗಿರ್ತದೆ. ಅದು ಒಂದನೇ ಮನೆ ಸುದ್ದಿ ಹೇಳ್ತಾ ಕೂತ್ಕೊಳ್ಳೋಣ ನಾನು. ಬಂದು ಮೂರು ದಿವಸ ಆಗಿಲ್ಲ ಅಲ್ಲಿ ಅದು ಇದು ಹೇಳ್ತಾಳೆ ಅಂತ ಅವ್ನು ಬೇರೆ ಅನ್ಕೊಂಡು ಬೇಜಾರು ಮಾಡ್ಕೊತಾನೆ. ಥೂ, ಮೊದಲು ಕಷ್ಟ ಆದರೂ ಸಿಕ್ಕಿಲ್ಲ, ಹೋಗಿ ಏನಾದ್ರು ಬೇಯಿಸ್ಕೊಟ್ಬಿಟ್ಟು ಬರ್ತೀನಿ. ನನಗೆ ಕಷ್ಟ ಆದರೆ ಆಗಲಿ, ಇನ್ನೇನು ಮಾಡೋಣ. ಅದು ಯಾಕಂಗತಿಯವ ನೀನು? ನೋಡು, ನಿನ್ನಿಂದ ಬೈದುಟೋಯ್ತಮ್ಮ. ನಿನ್ನ ಎತ್ಕೊಳಕ್ಕಾಯ್ತಿಲ್ವಂತೆ ಅಮ್ಮನಿಗೆ. ಆಮೇಲೆ ಅಡುಗೆ ಮಾಡ್ಬೇಕಂತೆ. ನೀನು ಅವ್ರಗಳಿಗೆ ಮನೆ ಕಡೆ ನನಗೆ ಅಡುಗೆ ಅಡುಗೆ ಮಾಡಕ್ಕಿಲ್ವಾ? ನಾನು ಪಾತ್ರೆ ಬೇಕು, ಕಸ ಗುಡಿಸ್ಬೇಕು, ಮನೆ ಒರೆಸ್ಬೇಕು, ಎಲ್ಲ ಕೆಲಸ ಮಾಡಬೇಕು. ಒಂದು ಕೆಲಸ ಮಾಡಿಲ್ಲ. ಬಟ್ಟೆ ಬೇರೆ ಅವೇ, ಬಟ್ಟೆ ಎಲ್ಲ ಒಗಿಬೇಕು. ನೀನು ನೋಡಿದ್ರೆ ಹಿಂಗೆ ಅಳ್ತಾ ಕೂತಿದ್ಯಲ್ಲ. ಮುನಿಕ ಹೋಗನ್ಗಳಿಗೆ ಮುನಿಕೋ, ಕೆಲಸ ಮುಗಿಸ್ಬಿಟ್ಟು ಬರ್ತೀನಿ. ಹೊಟ್ಟೆ ಉರ್ಸ್ತಿದ್ಯಲ್ಲ ಉನ್ನ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.